ಹಲೋ ಮಗ, ಟೈಮ್ ಎಷ್ಟಾಯ್ತಲ?
ಆಲೆಯ ಒಂಬತ್ತು ಮುಕ್ಕಾಲು ಕಣವ.
ಅಲ್ಲಕನ್ ಮಗ, ಹಾಲೆಯ ಒಂಬತ್ತು ಮುಕ್ಕಾಲಾಗಕ್ಕೆ ಬಂದದೆ. ಅಲ್ಲ, ಇವಳು ತಿಂಡಿ ತರಬಾರ್ದಾ? ಇವ್ರು ಹಸ್ಕೊಂಡ್ ಮಾಡಕ್ಕಾಗದ ಮಗ ರಾಗಿ ಹೊಲ್ದೊಳಗಡೆ? ಓ ಸರಿ, ಆದೊಳ್ಕಂದ್ಬಿಡು. ಒಂಚೂರು ಒತ್ನತೆ ಎದ್ದಿ ಒತ್ನಂತೆ ಮಾಡ್ಕೊ ಬರದ ಅನ್ನೋದು ಕಂಡಿವ್ನಿ, ಇನ್ನು ತಿಂಡಿ ತಂದಿಲ್ಲ ನೋಡು.
ಅದಕ್ಕ ನಮಿ ಏನು ಒಂದೇ ಬಂಗವ ಅವಳಿಗೆ? ಹಾಲು ಕರ್ದು ಗೀಲ್ ಕರ್ದು ಕಸ ತೊಡ್ದು, ಅಲ್ಲಿ ಬೇರೆ ಎರಡು ಐಕ್ಳವಲ್ಲವ, ಅವನ್ನ ಕಾಲೇಜಿಗೆ ಕಳಿಸಿ ಸ್ಕೂಲಿಗೆ ಕಳಿಸಿ ಬರಬಾರ್ದು ಅವಳು? ತತ್ತಳು ಸುಮ್ಮನಿರು. ಓಲ ಮಗ, ಒಂದು ಹೆಜ್ಜೆ ಇಸ್ಕೊಬರೋಗು. ಏ ಪಾಪ ಒಬ್ಳು ಅದೇನು ಮಾಡ್ತಾವಳು.
ಅಲಕನ್ ಮಾರಯ್ಯ, ಎಲ್ಲಾಕು ಅವಳಿಗೆ ಸಪೋರ್ಟ್ ಮಾಡ್ತೀಯಲ್ಲ ನೀನು. ಅಲ್ಲ, ಬೇಗ ಬೇಗ ಮಾಡ್ಕೋಬೇಕಪ್ಪ ಒಂದಿನಾದ್ರೂ. ಹೊಲಕ್ಕೆ ಕೆಲ್ಸದವ್ರು ಬಂದವ್ರೆ, ಒಂಚೂರ ತಡ್ತಟ ಅಂತ ಹೋಗದ ಅಂತ ಇರ್ಬೇಕು ಅವಳಿಗೆ.
ಸುಮ್ಮನಿರಮ್ಮಿ, ತತಾರ್ ಬದುಕಂತೆ ಯಾಕಂಗಾಡಿ?
ಅಯ್ಯೋ ನಿಂಗಕ್ಕ, ಮಾಡು, ಅದೇನು ಕೆಲಸವ, ನಮ್ಗೇನು ಹೊಟ್ಟೆ ಹಸಿತಿಲ್ಲ ಕಂತೆ. ಒಂದು ಏನೋ ಪಾಪ ಕೆಲಸ ಐತೇನೋ, ತಳರ್ಕೆ ಬರಲಿ ಬಿಡಕ್ಕ. ಇವಳು ಎಷ್ಟಾದರೂ ಅವಳ ಕಡೆ ಹೇಳೆ ಅಲ್ವಾ, ಅವಳ ಫ್ರೆಂಡು. ಇನ್ನೇನು ಮಾಡಾಳು, ಅವಳ ಪರ ಮಾತಾಡನೆ. ಲೋ ಮಗ, ಫೋನ್ ಮಾಡು ಅಂದ, ಬತ್ತಾಳೋ ಇಲ್ವೋ ನೋಡದ. ಏನಾದರೂ ಹೋಗುವೆ ನೀನೇ, ನಮಗೆ ಹೊಟ್ಟೆ ಚುರುಗುಡ್ತಾ ಅದ ಕಣಪ್ಪ, ರಾಗಿ ಹೊಲದಲ್ಲಿ ಕೆಲಸ ಮಾಡಿ ಮಾಡಿ.
ಮಾಡು ಮಗ, ಮಾಡು ಒಂದು ಫೋನ. ನೋಡದ, ಅವಳು ಇನ್ನೂ ಬತ್ತಾಲ ಅಂದರೆ ನೀನೇ ಹೋಗಿ ಗಾಡಿ ತಗೊಂಡು ಕರ್ಕೊಬರುವೆ. ಮಾಡ್ತೀನಿ ತಡೀರಿ.
ಅಕ್ಕನ ಮಗ, ಫೋನ್ ಮಾಡಿಬಿಟ್ಟು ಸುಮ್ಮನೆ ನಿಂತಿದ್ಯಲ್ಲ ಮಗ, ಅದೇನು ಮಾತಾಡು.
ಓ ಫೋನ್ ರಿಂಗ್ ಆಯ್ತೈತೆ, ಅವಳು ಎತ್ತುತ್ತಿಲ್ಲ ಕಣವ.
ಅದೆಲ್ಲ ಹಾಕಿದಳು ಆ ಫೋನುವೆ, ಅದನ್ನ ಯಾರೋ ನೆಟ್ಕಿಟ್ಕೊಂಡಳ ಪುಣ್ಯಾತ್ಕಿತ್ತಿ. ಮಾಡ್ತಾರೆ ಬಿಡ್ತಾರೆ, ಪಕ್ಕದಲ್ಲಿ ಇಟ್ಕೊಳ್ಳೋದ ಅನ್ನಂಗಿಲ್ಲ. ಅಯ್ಯೋ ಅಕ್ಕ, ಏನೋ ಕೆಲಸ ಮಾಡ್ತೈತೇನೋ ಬಿಡಕ್ಕ, ಬಿಡು ಬರ್ತದೆ. ಆಲೆ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಕ್ಕೆ ಬಂದದೆ, ಇನ್ನೇನೋ ಬತ್ತಾರ್ಬೋದು ಕಂತೆ.
ಅಯ್ಯೋ, ಎಷ್ಟು ಫೋನ್ ರಿಂಗ್ ಆದರೂ ಫೋನ್ ಎತ್ತಕ್ಕಿಲ್ಲ ಬಡ್ಡಿ ಎತ್ತದು. ಏ ಓಲ ಮಗ, ಒಂದು ಹೆಜ್ಜೆ ಕರ್ಕೊಬರೋಗು ಅಂದರೆ ಫೋನ್ ಮಾಡ್ತಾ ನಿಂತವನೆ. ಹೋಗು ಕರ್ಕೊಬರೋಗು.
ಓಲಾ ಕರ್ಕೊಬ್ರ ಗೊತ್ತಾಗೆ. ಅಯ್ಯೋ ನೀನು ಹೆಂಡತಿ ಊಟ ಮಂದಾಕಂತೆ. ಅಯ್ಯೋ ಅವಳಂಗೆ ಮಂದ ಆಗ್ಬಿಟ್ರೆ ಹೆಂಗಪ್ಪ, ಓಸಿ ಒಂದು ಮಂದ ಅಲ್ಲ ನಿನ್ನ ಹೆಂಡತಿ. ಅಯ್ಯೋ ಒಂದು ಕೆಲಸವಾ ಒಂದಿನ ಎಲ್ಲ ಮಾಡ್ತಾಳೆ. ಅಯ್ಯೋ ಅವಳು ಎಣ್ಣೈತೆ ನಿನ್ನ ಮಗಳು, ಎಲ್ಲಾರ್ಕಿನ್ ಸೋಂಬೇರಿ ಬಿತ್ಕೂತದೆ ಅದುವೇ.
ಹ್ಞೂ ತಡಿಯವ, ಹೋಗಿ ಕರ್ಕೊಂಡೇ ಬರ್ತೀನಿ.
ಏನು ಒಂದೇ ಕೆಲಸವ? ಅಯ್ಯೋ ಅದೇ ಟೈಮ್ ಆಗೈತೆ ಕಂತಕೋ, ಎಲ್ಲ ಮತ್ತೆ ಕುಣಿತಾವಳು. ಅಲ್ಲಿ ಕೆಲಸ ಮಾಡೋರ್ಕಿಂತವ ನಮ್ಮ ಅತ್ತೆನೇ ಕುಣಿತಿರ್ತಾಳೆ ಕಂತಕೋ. ಅಯ್ಯೋ ಸಾಕಾಗೋಯ್ತದ ಕಣಪ್ಪ, ಎಷ್ಟು ಕೆಲಸ ಮಾಡಿದ್ರೆ ನೆಮ್ಮದಿ ಇಲ್ಲ. ಅಲ್ಲ ನಮ್ಮ ಮನೆಯವನು ಒಂದು ಹೆಜ್ಜೆ ಬಂದಿದ್ರಾಯ್ತಿತ್ತಿಲ್ವಾ, ಊಟ ತಕ ಹೋಗಿ ಕೊಟ್ಟಿದ್ರಾಯ್ತಿತ್ತಿಲ್ವಾ? ಅಯ್ಯೋ ರಾಮ, ಎಲ್ಲಾನು ನಮಗೆ ತಡ ಆಗ್ತಾರೆ. ಹಸ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ಐಕ್ಳನ್ನ ಕಳಿಸ್ಬೇಕು, ಇವ್ರ ಟೈಮ್ಗೆ ಊಟ ಮಾಡಬೇಕು, ಅಡುಗೆ ಮಾಡಬೇಕು, ತಲೆ ಕೆಟ್ಟೋಗ್ಬಿಟ್ಟದ ನನಗಂತೂ. ಬತ್ತಾವನಲ್ಲ, ಹೆಂಗೋ ಬತ್ತಾವ್ರ ತಾಡಿ, ಒಳ್ಳೇದಾಯ್ತು. ಅಲ್ಲ ಕಣ್ ಮಾರಯ್ಯ, ನಾನೇ ಬತ್ತಿತ್ತಿಲ್ವಾ, ಯಾಕೆ ಬತ್ತಾದಿ? ಓ
ಅಲ್ಲ ಕಣ್ಬಡ್ಡಿ, ಬತ್ತಾವಳೆ ಬದ್ನೆಕಾಯಿ ಬತ್ತಾವಳೆ ಇವಳು. ಅಲ್ಲ ಟೈಮ್ ಎಷ್ಟು ನೋಡಿದೀಯಾ? ಟೈಮ್ ಎಷ್ಟು ನೋಡಿದಿಲೇ?
ಅಲ್ಲಕಂದ್ರಿ ಯಾಕೆ ಹಿಂಗೆ ಆಡ್ತಾ ಇದೀರಿ? ಟೈಮ್ ಎಷ್ಟಾಗ್ಬಿಟ್ಟದೆ? ಒಂಬತ್ತು ಮುಕ್ಕಾಲು ಹತ್ತು ಗಂಟೆನೂ ಆಗದಪ್ಪ. ಅದಕ್ಕೆ ಅದಕ್ಕೆ ಯಾಕೆ ಹಿಂಗೆ ಆಡ್ತಾ ಇದಿ? ಅಲ್ಲಿಂದ ಏನು ಅಲ್ಮರಿ ಕಚ್ಕೊ ಬಂದಿದೆಯಲ್ಲ ಒಡೆಯ ನಂಗೆ?
ಅಲ್ಲಕಂದ್ಲೆ ಮನೇಲಿ ಏನು ಕಟ್ಟೆ ಕಡ್ದಾಗ್ತಿದೆ ನೀನು? ಅಲ್ಲ ಅಲ್ಲಿ ಹೊಲ್ತವು ಬಂದವ್ರೆ ಜನ, ಅವ್ರಿಗೆ ಬೇಗ ಬೇಗ ತಿಂಡಿ ತರೋದನ್ನ ಜ್ಞಾನ ಇಲ್ವ ನಿಂಗೆ? ಅಲ್ಲ ರಾಗಿ ಹೊಲ್ದಲ್ಲಿ ಕೆಲಸ ಮಾಡೋರ್ಗೆ ಹೊಟ್ಟೆ ಹಸಕಿಲ್ವ ಹೇಳು? ಹತ್ತು ಗಂಟೆಗೆ ಅಲ್ಲಿ ಆಡ್ಸ್ಕೊ ಬತ್ತಾವಳೆ, ಇನ್ನೂ ಬಾಗ್ಲಲ್ಲೇ ನಿಂತವಳೆ. ಅಲ್ಲ ಫೋನ್ ಎತ್ತ ಕೇಂದ್ರೋಗ ನಿಂಗೆ, ಫೋನ್ ಎತ್ತ ಕೇಂದ್ರೋಗ ಅಂತ ಹತ್ತು ಸಲ ಮಾಡಿನ ಫೋನ ತೆಗ್ದು ನೋಡು.
ಅಲ್ಲ ಏನು ಏನು ಮಾತಾಡ್ತಾ ಇದೀ ನೀನು? ನಾನೇನು ಕುಣ್ಸಿದೀಯ ಮನೇಲಿ? ನೀನು ಕುಣ್ಸಿದೀಯ ಹೇಳ್ ಮರಯ್ಯ? ಕುಣ್ಸಿ ಕೂಳಾಕನಂಗೆ ಆಡ್ಬೇಡ ನೀನು. ಎಲ್ಲಾನು ಬಿಟ್ಬಿಟ್ಟು ಕಡ್ದೋಯ್ತೀರಿ ಮನೆ ಕೆಲಸವ, ಒಬ್ರು ಮುಟ್ಟೋರಿಲ್ಲ. ಏ ನನ್ ಜೀತದಾಳ್ ಮಾಡ್ಕೊಬಿಟ್ಟಿದ್ಯಾ ನೀನು?
ತೆಗ್ದು ದವಡೆಗೆ ಬಾರಿಸ್ಬಿಡ್ತೀನಿ ನಿಮ್ಮವ್ವನು. ತಿರಿಕ ಮಾತಾಡ್ತಾಳೆ ತಿರಿಕ ಮಾತಾಡ್ತಾವಳೆ, ಗದ್ದೆನ್ ಸಾಕಾಗಿ ಬಂದೀವ್ನಿ, ತಿರಿಕ ಮಾತಾಡ್ತಾಳೆ ನೋಡು.
ಏನು ಏನು ಹೊಡೆದ್ಬಿಟ್ಟು ಹೆಂಗಾರೆ ಹೊಡೆದ್ಬಿಟ್ಟು ಹೇಳ್ ಮರೆಯ ನಂಗೆ? ಹೊಡೆದ್ಯಾ ಹೇಳು. ಬೆಳಗಿಂದ ಎದ್ದಿ ಗೂದೇರಿ ಕೆಲಸ ಮಾಡಿವ್ನಿ, ಅದ್ಯಾವುದು ನಿನ್ ಕಣ್ಣಿಗೆ ಬೀಳಕಿಲ್ಲ. ಕಣ್ಗೆ ನಿಮ್ ಕಣ್ಗೆಲ್ಲವಾ ಕರಿ ಮುಚ್ಕೊಂಡದೆ, ಅದ್ಕಿಂಗ ಆಡ್ತಾ ಇದೀರಿ. ಬತ್ತಲ್ವಾ ನಡಿ ತತಾವನು ಊಟವ. ಏನ್ ಹತ್ತು ಗಂಟೆಗೆ ಉಣ್ಣಕ್ಕೆ ಇಲ್ವ ಹಂಗಾರೆ ನೀವು? ಅವ್ರಿಗೆ ಎದ್ ಬಂದಿರೋರ್ಗೆ ಏನು ಹೊಟ್ಟೆ ನೆಸಿತಿರಕಿಲ್ಲ, ನೀವ್ ಹೆಂಗ್ ಆಡ್ತಿರ್ತೀರಿ ತಕೋ.
ಅಲ್ಲ ನಾವು ಅಲ್ಲಿ ಶಿವನೇ ರಾಮ್ನಿ ಅಂತ ಕೆಲಸ ಮಾಡ್ತಾವಿ ಬಿಸಿಲಲ್ಲಿ, ಏನು ರಾಗಿ ಹೊಲದಲ್ಲಿ ಹೊಟ್ಟೆ ಎಲ್ಲ ಚುರ ಚುರ ಅಂತ ಅದೇ. ಬಟ್ಟಿ ಮಾತು ನೋಡು, ಮಾತಾಗ ಎಷ್ಟು ಜಮ್ದಿಂದ ಹಾಂಗ್ ಕರ್ದಿನ ಮಾತಾಡ್ತಾವಳೆ. ತಾಡಿ ನಿಂಗೆ ಗತಿ ಕಾಣಿಸ್ತೀನಿ, ಹಿಂಗೆ ಗತಿ ಕಾಣಿಸ್ತೀನಿ.
ಅಲ್ಲ ನಿಮ್ಮ ಅವ್ವ ಮುಂಡೆ ಎಲ್ಲಿ ಕಳ್ಸಿದ್ಲಾ? ಹೋಗ್ ಜಗಳಾಡು ಹೋಗ್ ಬೈಯಿ ಅಂತ ಬಂದಿದ್ಯಲ್ಲ ಅಲ್ಮುರಿ ಕಚ್ಕೊಂಡು.
ನೇ ನೆಟ್ಟಿಗೆ ಮಾತಾಡು, ನಮ್ಮವ್ವ ಯಾಕೆ ನೇಲ್ ಕಳ್ಸೋಳು? ಅವಳು ಕರೆಕ್ಟಾಗಿ ಅವಳೆ, ಅವಳು ಹೊಲ್ತವ್ ಕೆಲಸ ಮಾಡ್ತಾವಳೆ, ಹೊಲ್ತವ್ ಕೆಲಸ ಮಾಡೋರು ಹೊಟ್ಟೆ ಸಿಕ್ಕಿಲ್ವಾ? ಬೇಗ ಬೇಗ ಮಾಡ್ಕೊ ತರಬೇಕಲ್ವಾ? ಫೋನ್ ಎತ್ತಲೇ, ಫೋನ್ ಎತ್ತುವೆ.
ಏ ಫೋನ ಕೈಲಿ ಇಟ್ಕೊಳ್ಳಷ್ಟು ಪುರ್ಸೊತ್ತಿಲ್ಲ ಕಣ್ಮರೆಯ, ಪುರ್ಸೊತ್ತಿಲ್ಲ. ಹಸಿಗುಲ್ಲ ಹಾಕ್ಬೇಕು, ಮನೆ ಸೀಟ್ಬೇಕು, ಮನೆ ತೊಳಿಬೇಕು, ಹೇಳು. ನಿಮ್ಗೆ ಅಡುಗೆ ಮಾಡಬೇಕು, ಊಟ ಮಾಡಬೇಕು, ತರಕಾರಿ ಕುಯ್ಕೋಬೇಕು, ಅವೈಕ್ಳನ್ನ ಕಾಲೇಜಿಗೆ ಕಳಿಸ್ಬೇಕು. ಒಂದೇ ಕೆಲಸವ ನನಗೆ? ತಪ್ಪೆ ತುಂಬಬೇಕು, ಕಸ ತೊಳಿಬೇಕು. ಯಾರಾದ್ರೂ ಒಂಚೂರು ಮುಟ್ಟಿರಾ ನೀವು? ಮುಟ್ಟಿರಾ ಹೇಳು? ಬಂದವನೇ ಹೊಲ್ತ ಬಂದವ ಅಲ್ಮುರಿ ಕಚ್ಕೊಂಡು ಏನೋ ಮಂಟ ಹಾಕಿದ್ದೀನಿ ನನಗೆ. ನಾನು ಡೈಲಿ ಮಾಡ್ತಿತ್ತಿಲ್ವಾ? ನಾನು ಒಯ್ತಿತ್ತಿಲ್ವಾ ಹೊಲ್ತಕ್ಕೆ? ಅವಾಗ ಅವಾಗ ನಿಮ್ಮ ಕಣ್ಣು ಕಾಣಿಸ್ತಿತ್ತಿಲ್ವಾ? ನಾನುವೇ ಮಾಡಿನ್ಕಂತಕೋ. ಇವತ್ತು ಏನು ಆಳ್ ಬಂದ್ಬಿಟ್ಟವ್ರೆ ಅಂತ ಕುಣಿತದೆಯಲ್ಲ. ನೆನ್ನೆ ಮೊನ್ನೆ ಯಾವಳ್ ಮಾಡಿದ್ಲು ಹೊಲ್ತಕ್ ಬಂದು ಯಾವಳ್ ಮಾಡಿದ್ಲು ಹೇಳು? ನಾನೇ ಮಾಡಿರೋದು ಹೊಲ್ತವು ನೆನ್ನೆ ಮೊನ್ನೆ ಎಲ್ಲವ. ಅವತ್ತು ನಿಮ್ಗೆ ಕಣ್ ಕಾಣಿಸ್ಲಿಲ್ವಾ? ಏಳು ಗಂಟೆ ಕುಯ್ದ್ಬಿಟ್ಟು ಬಂದು ಮನೇಲಿ ಅಡುಗೆ ಮಾಡೀವ್ನಿ. ಮನೇಲುವೆ ನನಗೆ ಯಾರು ಮಾಡ್ಕೊಡೋರಿಲ್ಲ ಕಣ್ಮರಯ್ಯ, ನಂಗೆ ಯಾರು ಮಾಡ್ಕೊಡೋರಿಲ್ಲ ನಿನ್ನ ಮನೇಲಿ. ಎಲ್ಲಾನು ನಾನೇ ಕೈ ಹಾಕ್ಬೇಕು ಒಂದು ಒಂದು ಯಾವ ಕೆಲ್ಸಕ್ಕೂ. ಯಾರು ಮಾಡ್ಕೊಟ್ಟಾರೆ? ನಿಮ್ಮ ಅವ್ವ ಮಾಡ್ಕೊಟ್ಟಾರೆ? ಯಾರು ಮಾಡ್ಕೊಡ್ತಾರೆ ನನಗೆ? ಕಸ ಬಾಚಾರ ಯಾರು? ಕಸ ಬಾಚಕ್ಕೆ ಏನು ನಿಮ್ಗೆ ಎದ್ದಿ ನಮ್ಮ ಮನೆಗಿತ್ತವೆಯಾ ಟೀ ಕೊಡು ಟೀ ಕೊಡು ಅಂತ ಕಿರ್ಚ್ಕತಿಯಲ್ಲ. ಎಲ್ಲಾರ್ಗು ಬೆಡ್ಡು ಬೆಡ್ಡು ಬೆಡ್ಡುದು ಬೆಡ್ ಹಾಸಿಗೆ ಅದೇನೋ ಅಂತಾರಲ್ಲಪ್ಪ, ಬೆಟ್ಟಿ ಬೆಟ್ಟಿ ಕೊಡ್ಬೇಕು ನಿಮಗೆ. ನಾನು ಜೀತದಾಳು ನಿಮ್ಮ ಮನೆಗೆ.
ಹೋಗೋ ಲೋಪರ್ ಬಡ್ಡಿ, ಏನು ತಿರಿಕಂಡೆ ಮಾತಾಡ್ತಾಳೆ ನಿನಗೆ? ಸದ್ರ ಸದ್ರ ಸಿಕ್ಬಿಟ್ಟದ ನಂದು.
ಅಯ್ಯೋ ಒಸಿ ಒಂದು ಸದ್ರಾಲ ಕಣಪ್ಪ ನಿಂದು ನನಗೆ, ಒಸಿ ಒಂದು ಸದ್ರಾಲ. ಏನು ನನಗೆ ಕೇಳಿ ಸೀರೆ ಕೇಳಿದು ಕೇಳಿದ ಬಳೆ ಏನು ಕೊಡ್ಸಿ ಕೊಡ್ಸಿ ಸಾಕಾಗ್ಬಿಟ್ಟು ನಿನ್ನ ಸದ್ರ ಮಾಡ್ಕೊಬಿಟ್ಟಿವಿ ನಾನು. ನಡಿ ನಡಿ, ವರ್ಷಕ್ಕೊಂದು ಡಜನ್ ಬಳೆನೂ ಇಲ್ಲ ನಿನ್ನ ಹತ್ರ ನನಗೆ. ನಡಿ ಮಾತಾಡ್ಬೇಡ, ನಾನಾಗಿರೋದಕ್ಕೆ ನಿನ್ನ ಹತ್ರ ಬಾಳ್ವೆ ಮಾಡ್ತಾ ಇದೀನಿ.
ವಾ, ನಿನ್ನ ಬಾಯಿ ಕೊಡೋರು ಯಾರು? ತಕಬಣೆ ತಕಬ ಹೊಲ್ತಕ್ಕೆ ಊಟ ಬಾ.
ಬಂದವನ್ ಮಂತೆ ಏನು ಏನೋ ಮನೇಲಿ ಕುಣಿಸ್ಬಿಟ್ಟವ್ರು ನನ್ನ, ಏನು ಮಾಡ್ದಂಗೆ ಇವಳು ಒಂದು ಬರೀ ತಿಂಡಿ ಮಾಡ್ಕೊಬತ್ತಾವಳೆ ಅಂತ ತಿಳ್ಕೊಬಿಟ್ಟವನೆ ಬಂದವನೆ. ಅಲ್ಲ, ಐಕ್ಳು ಮಕ್ಳವೇ, ಆ ಐಕ್ಳನ್ನ ಕಾಲೇಜಿಗೆ ಕಳಿಸ್ತಾವಳೆ ಅಂತ ತಿಳ್ಕೊಳಕಿಲ್ಲ. ತಿರ್ಗಾ ಬಂದವನೆ ಅವ್ರ ಮಾತು ಕೇಳ್ಕೊಂಡು ಇಲ್ಲಿ ನನ್ನ ಜೊತೆ ಜಗಳ ಆಡಕ್ಕೆ. ಓ, ನಮ್ಮನೆ ಐಕ್ಳು ಹಂಗೆ ಕಂತಕೋ, ಒಂದಾದ್ರೂ ಒಳ್ಳೆ ಬುದ್ಧಿ ಕಲ್ತಿಲ್ಲ. ಬೇಗ ಬೇಗ ರೆಡಿ ಆಗದ ಹೋಗದ ಅನ್ನೋಕ್ಕೂ ಇಲ್ಲ. ಅವಳು ಎದ್ದಿ ಒಂಚೂರು ಏನು ಕೆಲಸನೂ ಮಾಡ್ಕೊಡಕ್ಕಿಲ್ಲ. ತರಕಾರಿ ಗಿರ್ಕಾರಿ ಕುಯ್ಕೊಟ್ಟಿದ್ರೆ ಇಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿಯೋದು. ಅಯ್ಯೋ, ನಮ್ಗೆ ಆಚಾರವೋ ನಾವು ಒಂದು ಸರಿ ಇಲ್ಲ ಕಂತಕೋ. ಅಲ್ಲ, ಮತ್ತೆ ಅವಳೆಲ್ಲ ಎದ್ದಿ ಒಂಚೂರು ಕಸ ತೊಡೆಯಕ್ಕಾಯ್ಕಿಲ್ವಾ? ಹಸಿನ ಕಸನ ಒಂದು ಹಾಲು ಬಿಡೋರಲ್ಲ, ಒಂದು ಹಸಿನ ಕಸ ತೊಡೆಯೋರಲ್ಲ. ಹೇಳ್ತಾರೆ ಟೀ ಕೊಡ್ತೀನಿ, ಕುಡಿದ್ಬಿಟ್ಟು ಕರೆದು ಹೋಯ್ತಾರೆ. ತಿರ್ಗಾ ನನ್ನ ಮೇಲೆ ರೇಗ ಆಡ್ತಾರೆ. ಎಷ್ಟು ಮಾಡಿದ್ರು ಇವ್ರಿಗೆ ನಿಯತ್ತಿಲ್ಲ ಕಂತವ, ಎಷ್ಟು ಮಾಡಿದ್ರು ನಿಯತ್ತಿಲ್ಲ. ಓ, ಮೊದಲೇ ಟೈಮ್ ಆಗೈತೆ, ತಿರ್ಗಾ ಕುಣ್ಗಿಂದ ತಡಿಯಪ್ಪ. ಲೋ ಮನ್ವಿತು, ಬೀಗ ಹಾಕೊಂಡು ಹೋಗು. ನೀವು ಒಳ್ಳೆ ಬುದ್ಧಿ ಕಲ್ತ್ರೆ ನಮ್ಗೆ ಯಾಕೆ ಹಿಂಗೆ? ಕಲೀರಿ ಒಳ್ಳೆ ಬುದ್ಧಿಯ.